ಹಾಯ್ ಫ್ರೆಂಡ್ಸ್, KSRTCಯ ಹಾಸನ ಟ್ರ್ಯಾಕ್ ಟೆಸ್ಟಿನ 29ನೇ ತಾರೀಕಿನ ಅಂಕಪಟ್ಟಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ತುಂಬ ಜನರು ಕೇಳುತ್ತಾ ಇದ್ದಾರೆ, ಮತ್ತು ಎಲ್ಲಿಯವರೆಗೆ ಈ ಒಂದು ಹಾಸನ ಟ್ರ್ಯಾಕ್ ನಡೆಯಬಹುದು, ಅದೇ ರೀತಿ ನೆಕ್ಸ್ಟ್ ರಿಸಲ್ಟ್ ಯಾವಾಗ ಬರಬಹುದು, ಅದೇ ರೀತಿ ಅಬ್ಸೆಂಟ್ ಆದ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಯಾವಾಗ ಟ್ರ್ಯಾಕ್ ಟೆಸ್ಟ್ ಕೊಡಬಹುದು, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈಗ ಮೊದಲನೇದಾಗಿ ನಾವು 29ನೇ ತಾರೀಕಿನ ಅಂಕಪಟ್ಟಿಯನ್ನು ನೋಡೋಣ, ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ. ಟೋಟಲ್ ನೋಡುವುದಾದರೆ 54 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ನೋಡುವ ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ. 41, 41, 40.5, 44, 43, 47, 45, 40.5, 41, 47.5, 42.5, 44, 44, 40.5, 44.5, 42.5, 46, 42, 45. ಸೊ 29ನೇ ತಾರೀಕಿಗೆ ವರೆಗೆ ಕಡಿಮೆ ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇತ್ತು. ಸ್ಕೋರ್ ಕೂಡ ನೀವು ನೋಡಿದ್ದೀರಿ. ನೆಕ್ಸ್ಟ್ ಇವತ್ತು 1ನೇ ತಾರೀಕಿನ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ, ನೀವು ಕೂಡ ನೋಡಬಹುದು. ಇಲ್ಲಿ ಆಲ್ರೆಡಿ 68 ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಗಿದಿದೆ. ಟೋಟಲ್ ನಿಮಗೆ ಗೊತ್ತಿದೆ 125 ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಹಾಕಿದ್ದಾರೆ. 1ನೇ ತಾರೀಕಿನಿಂದ 21ನೇ ತಾರೀಕಿನವರೆಗೆ ದಿನಕ್ಕೆ 125 ಅಭ್ಯರ್ಥಿಗಳ ಒಂದು ಟ್ರ್ಯಾಕ್ ಟೆಸ್ಟನ್ನು ಈಗ ಅವರು ನಡೆಸುತ್ತಾ ಇದ್ದಾರೆ. ಹಿಂದಿನ ಒಂದು ತಿಂಗಳಿನಲ್ಲಿ ಸೆನ್ಸರ್ ಸಮಸ್ಯೆಯಿಂದ ಕಡಿಮೆ ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸಿದರು. ಸೊ ಈಗ ಸೇಮ್ ಮೊದಲು ಯಾವ ರೀತಿ ದಿನಕ್ಕೆ 125 ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಿತ್ತು, ಅದೇ ರೀತಿ ಈಗ ಏಪ್ರಿಲ್ ತಿಂಗಳಿನಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಈಗ ಮೇ ಎಂಡ್, ಮೇ ಕೊನೆಯವರೆಗೂ ಕೂಡ ನಿಮ್ಮ ಒಂದು ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ನಡೆಯಬಹುದು, ನಡೆಯುತ್ತದೆ. ಆಮೇಲೆ ನೆಕ್ಸ್ಟ್ ನನ್ನ ಪ್ರಕಾರ ಜೂನ್ ತಿಂಗಳಿನಲ್ಲಿ ನಿಮ್ಮ ಒಂದು ಕಟ್ ಆಫ್ ಕೂಡ ಕಟ್ ಆಫ್ ಅವರು ರಿಸಲ್ಟ್ ಕೂಡ ಹಾಕಬಹುದು, ಯಾವ ಒಂದು ಕೆಟಗರಿಗೆ ಎಷ್ಟು ಕಟ್ ಆಫ್ ನಿಲ್ಲಬಹುದು ಅಂತ ಜೂನ್ ತಿಂಗಳವರೆಗೆ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಜುಲೈ ತಿಂಗಳಿನಲ್ಲಿ ಎಲ್ಲರಿಗೂ ಕೂಡ ಒಂದು ನೀವು ಜಾಯ್ನಿಂಗ್ ಆಗುವ ಲೆಟರ್ ಕೂಡ ನಿಮಗೆ, ನೀವು ಡ್ಯೂಟಿ ಜಾಯಿನ್ ಆಗಲು ಕೂಡ ನಿಮಗೆ ಒಂದು ಲೆಟರ್ ಕೂಡ ಬರುತ್ತದೆ. ಸೊ ಯಾರ ಒಂದು ಆಲ್ರೆಡಿ ಒಂದು ಒಳ್ಳೆಯ ಸ್ಕೋರ್ ಬಂದಿದೆ. ಸೊ ಅಂಥವರು ಜುಲೈ ತಿಂಗಳಿನಿಂದ ನಿಮಗೆ ಒಂದು ಜಾಯ್ನಿಂಗ್ ಲೆಟರ್ ಕೂಡ ಬರಬಹುದು. ಜುಲೈ ಜೂನ್ ತಿಂಗಳಿನಲ್ಲಿ ಒಂದು ರಿಸಲ್ಟ್ ಅವರು ಹಾಕಬಹುದು. ಸೊ ಮೇ ಎಂಡವರೆಗೆ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹಾಸನದಲ್ಲಿ ನಡೆಸಬಹುದು. ಅದೇ ರೀತಿ ಯಾರ ಒಂದು ಆಬ್ಸೆಂಟ್, ಗೈರು ಹಾಜರಾದ ಅಭ್ಯರ್ಥಿಗಳಿಗೂ ಕೂಡ ಮೇ ಎಂಡ್ ಅಥವಾ ಜೂನ್ ಫಸ್ಟ್ ವೀಕಿನಲ್ಲಿ ಕರೆಯಬಹುದು. ಯಾಕಂದರೆ ದಿನಕ್ಕೆ 20-30 ಜನರು ಕೂಡ ಆಬ್ಸೆಂಟ್ ಆಗಿದ್ದಾರೆ. ಸೊ ಅದೇ ಗೈರು ಹಾಜರಾದ ಅಭ್ಯರ್ಥಿಗಳು ಆಲ್ಮೋಸ್ಟ್ ಒಂದು 800ರಿಂದ 1000 ಅಭ್ಯರ್ಥಿಗಳು ಗೈರು ಹಾಜರಾದ ಅಭ್ಯರ್ಥಿಗಳೇ ಇದ್ದಾರೆ. ಸೊ ಫ್ರೆಂಡ್ಸ್, ಅಂಥವರಿಗೆ ಮೇ ಎಂಡ್ ಅಥವಾ ಜೂನ್ ಫಸ್ಟ್ ವೀಕಿನಲ್ಲಿ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಅವರು ಅವಕಾಶ ಮಾಡಿಕೊಡಬಹುದು. ಸೊ ನೆಕ್ಸ್ಟ್ ಅದಾದ ಮೇಲೆ ನಿಮ್ಮ ಒಂದು ಕಟ್ ಆಫ್ ರಿಸಲ್ಟ್ ಹಾಕುತ್ತಾರೆ. ಸೊ ಆಮೇಲೆ ಫೈನಲ್ ಆಗಿ ನಿಮ್ಮ ಒಂದು ಡ್ಯೂಟಿಗೆ ಜುಲೈ ತಿಂಗಳಿನಿಂದ ಒಂದು ಜುಲೈ ಎಂಡರ ಒಳಗೆ ನಿಮ್ಮ ಒಂದು ಜಾಯ್ನಿಂಗ್ ಲೆಟರ್ ನಿಮಗೆ ಕೊಡಬಹುದು. ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.